ಕಂಡಿರಿ ಅದ್ ಜೋ ಸೌಂಡ್ ಬರ್ಲಿ ಸ್ವಲ್ಪ. ಮರಿಗುತ್ತಿ ಹುಡುಗರು ಅಂದ್ರ ಸಡ್ಲ ಆಗ್ಬೇಡ್ರಿ, ಹುರುಪ್ ಎಬಸ್ಬೇಕ್ರಿ ನಿಮ್ಮದು. ಯಾರಿಲ್ಲ ನೀವು ಹೋರ್ಗಳು. ಲೇ ಗಿಡ್ಡಿ ಅನ್ನೋದು ಬಿಡ, ಎದಕ್ ಗಿಡ್ಡಿ ಅನ್ನತಿ? ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ. ಮರಿದಂಗ ನಿನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರ್ಸೇನ, ನಿನ ಚಿಂತ್ಯಾಗ ಅನ್ನದಾಗಳ ಉಂಡಿಲ್ಲ ನಾನ.
ಮಡ್ಡಿಗೆ ಬಾರ ಗಿಡ್ಡಿ, ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕಾರ ಹುಡುಗಿ ನಿಂದು ಹರದಿತ್ತ ಚಟ್.
ನಿನಗ ಒಂದೇ ಸಿನಿಗೆ ಹೇಳ್ರ ತಿಳಿದಿಲ್ಲನು? ನನಗೆ ಎಲ್ಲ ಅನ್ನ ಗಿಡ್ಡಿ ಅನ್ಬೇಡ ಅಂತ ಹೇಳಿನ. ಏನ್ ಬೇಕಾದ ನಾನು ಅನಿಸ್ಕೋತೀನಿ. ಹತ್ತು ಸಲ ಮಾಮ ಅನ್ನ ಅನಿಸ್ತನ, ಗಿಡ್ಡಿ ಅನ್ನಂಗಿಲ್ಲ ನನಗ.
ಗಿಡ್ಡಿ ಅನಿ ಬೇಡತ್ತ ಏನ ಪಡ್ಡಿ ಅನ್ಲಿ ನಿನಗ?
ಹಾ ಪಡ್ಡಿ ಅಂದ ನೋಡ ಗೆಡ್ಡಿ ಗ್ಯಾವ್ ಆಕತಿ.
ಗೆಡ್ಡಿಗೆ ಉಣಸ್ತೀಯ?
ಹಾ
ನಿಂದ ಬಾಳ ಕಾಣಕತೈತಿ ಯಾಕೋ.
Battery charge.
ನೋಡ್ತೇನೋ ಒಂದ್ ಕೈ.
ಅಲ್ಲ, ಕ್ಯಾಶ್ವೆ ಮಾಸ್ತರ್ ಎಟ್ ಮಾತಾಡ್ಯ ನಿಂದ ರೊಕ್ಕ?
ಯಾಕೆ
ಕರೆ ಹಾನಿ ಮಾಡಿ ಹೇಳ ಇಲ್ಲಿ, ಎಟ್ ಮಾತಾಡ್ಯ ನಿನ್ನ ಜೋಡಿ ರೊಕ್ಕ?
ಅದನ್ನ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡಿ ಕಳಿಸ್ತೀನಿ.
ಗಜಗೌರಿ ಗಜಗೌರಿ.
ಬ್ಯಾಡ, ಇಲ್ಲೇ ಕೂತಾನೆ ಎಲ್ಲ ಟಿ ಬಸ್ಸು ಎಟ್ ಮಾತಾಡ್ಯಾನ ಕರೆ ಹೇಳ.
ನಮ್ಮ ಕಾಕ ಅವಂದೆಲ್ಲ ನಂದ.
ಹೊಡಿ ಒಂದು ಗಜ್, ಹೊಡಿ ಒಂದು ಗಜ್.
ಅಲ್ಲ.
ನಾಮಿ ಸಾಕ ಹೊಂಟಿನು ಎಮ್ಮಿ, ಮಾಮ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ.
ಸೊಡ್ಡಡಿ ನೋಡೋಣ, ಸೊಡ್ಡಡಿ ನೋಡೋಣ.
ಹಗರಿಲ್ಲೋ ನನ್ನ ಮಮ್ಮಿ, ಮಾಡ್ಬ್ಯಾಡ ನೀ ಸೊನ್ನಿ.
ಇನ್ನೊಮ್ಮೆ ಬಡ್ಕೊಂಡ್ ನೋಡೋಣ.
ಮಣ್ಣಿ ಕಬ್ಬಿಣ ಪಡೆದಾಗ ಕಳಸಿನಿ ಗುಮ್ಮಿ. ನಮ್ಮೆ ಸಾಕ ಹೊಂಟಿನೋ ಎಮ್ಮಿ, ಮಾಮ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ. ನಾಮೆ ಸಾಕ ಹೊಂಟಿನೋ ಎಮ್ಮಿ, ಸೀಮೆ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ. ಹಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡ ನೀ ಸೊನ್ನಿ, ಹಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡ ನೀ ಸೊನ್ನಿ. ಮಾಮ
ಗೊಂಜಾಳ ಅದಾವೇನ್ರಿ? ಗೊಂಜಾಳ ಅದಾವೇನ್ರಿ?
ಎಲ್ಲದ ಸುಮ್ಕೊಡ್ರಿ. ಮಣ್ಣಿ ಅರಿಶಿನ ಪಡೆದಾಗ ಕಳಿಸಿನಿ ಗುಮ್ಮಿ. ಹಠ ಸಾವನ್ಗಿ ಗಡ್ಡ, ಹಠ ಸಾವನ್ಗಿ ಗಡ್ಡ.
ಬರೇ ಬ್ಯಾತನ ಹಾಡಾಡ ಹಾಡಾಕೆನ ಇದೇಗು ಹಂಗ ಮಾಡಿ ಹೋಗಿ ಮುಂದೆ ನಮ್ಮನ್ನ ಬೈಯಾಕ ಹತ್ಯಾರ.
ಬಂದ ಪೇಟಿಗೆ ಸ್ವಲ್ಪ
ಏನು ಹೊಯ್ಕೊಳ್ಳೋದು ಪಾಯ್ಕೆ ಮುಂದೆ ಹೆಂಗಾರ ಹೇಳೋದ್ ನಾವು?
ಸಕಾಸ ಮಾತಾಡ.
ಹಾಡ ಸಾಕೇನ, ಏನಿದ್ರು ಮಾತು ಬೇಕಾಗೈತಿ ಅವ್ರಿಗೆ. ಹೆಂಗೋ ಸಾವ್ಕಾರ ನೀ ಯಾರು ಹೇಳ್ಬೇಕಲ್ಲ, ಎಟ್ ರೊಕ್ಕ ಕೊಟ್ಟಿ ಅಂದ್ರು ಅದನ್ನು ಹೇಳವಾಳ.
ಈಗ ನಾ ಸಣ್ಣಕ್ಕೆದೀನಿ, ನೀ ಚಂದಂಗ ಹೇಳಲ್ಲ.
ಅಲ್ಲ ನಿಮಗ ಅವ್ರಿಗೆ ಈ ತರ ನಮ್ಮನ್ನ ಯಾಕೆ ಕರೆಸಿರಿ ಇಲ್ಲಿ?
ಸ್ವಲ್ಪ ಸಕಾಸ ಹೇಳಿ ನಾನು ತಿಳ್ಕೊತೀನಿ, ಯಾಕಂದ್ರ ಸಣ್ಣಕ್ಕೆದೀನಿ, ಮುಂದೆ ದೊಡ್ಡಕ್ಕೆ ಆಗಾಕೆದೀನಿ.
ಎಟ್ಟ ತರ ಬಾರ್ದು ನನಗ. ಇವತ್ತು ಒಂದೇ ದಿವಸ ನಂದು ನಾಟಕ, ನಾಳೆ ಹರಿಯಾಗ ಹೋಗ್ಬೇಕು ನಾ ಮುದುಳಕ್ಕ.
ಯಾಕ ಅಲ್ಯಾಕ ಹೋಗ್ತಿ?
ಹೆಂಗ್ ಏನು ಮಾಡ್ಬೇಕು ನಾನ?
ನಿತ್ ಹೊಯ್ಕೋ,
ಹಾಲದಾವೇನ್ರಿ? ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಎಲ್ಲ ಮಾಡ್ತೀವಿ ನಾವು.
ನನ್ನ ಮಾಡ ಕಡಿಕ ಹೆಂಗಾರ ಹೇಳುದಿಕ್ಕಿಗೆ?
ನಿನ್ನ ಅಲ್ಲಪ್ಪ ಗಂಡ ಬಿರ್ಸತೈತಿ ನನಗ ಬಾಯಿಂದ.
ಅಲ್ಲ ಆಗೈತೇನ ನಿಂದ?
ಏನದು
ಅಲ್ಲ ನಾಲ್ಕು ಮಂದಿನೂ ಕೂಡಿ ಕರೆದ ಕಟ್ಟಿ ಮಾರಿ ಮಾರಿ ಒಗಿತಾರಲ್ಲ ಅದ
ಯಾವ್ದು ನಿಮಗ್ ಗೊತ್ತೈತೆ ಅನ್ನೋದು?
ಅದರ ಪೆಂಡಾಲ್ ಅದು ಹೊಡೆದ ಮಂದಿನೆಲ್ಲ ಕೂಡಿಸಿ ಅಕ್ಕಿ ಕಾಳು ಒಗದ ಇವ್ರೆಲ್ಲ ಹಾದಿಂದ ಲೈಟ್ ಆರಿಸಿ ಹಾಲು ಕುಡ್ದ ಕಾಟ ಸಪ್ಪಳ ಮಾಡ್ತಾರ ನೋಡ.
ಅಟ್ಟ ಪೋರ್ಸ ಬಡ್ಕೋಬೇಡ, ಬಡ್ಕೋಬಾರ್ದು ಮುರಿದು ಹೋದಿತ್ತು ಮಾತು ಅದು ಇಲ್ದಂಗ ಆಗಿತ್ತು ನಿಂದ.
ಮುರ್ಕೊಳಕ್ ಅದಕ್ಕೆ ಎಲ್ಲೂ ಐತನ?
ಹಾ
ಏನೋ ನಿನ್ ನರದ ಮೇಲೆ ನಿಂತೈತಿ ಬಾಡಿನ.
ಏನದು ಗಪ್ಪ, ಏನದು ಎಲ್ಲೂ ಇಲ್ಲದ ಏನು?
ಮಾತನ್ಯಾಗ ಸೋಲ್ತಾಳತ್ ಮೈ ಮೇಲೆ ಬರಾಕ್ ಹತ್ಯಾಳ.
ತಡಿ, ಇಲ್ಲ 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 ಇಲ್ಲ, ನಾ ಹೇಳಿದ್ ನಿನ್ನ ಕೈಯೋ ಕುರ್ಸಾಲ್ಯ.
ನನ್ನೇನು ಅದ್ರ ತಿಳಿದಾಳ ನಿಕ್ಕಿ
ತಡಿ ತಡಿ ತಡಿ, ಏ ದೋಸ್ತ ಇಲ್ಲ ನಾನು ಕೇಳ, ಮಾತಿನಾಗ ಏನು ಸೋಲದ ಆಟ ಏನಂದೆಲ್ಲ ಅದನ್ನ ಹೇಳ ನನಗೆ.
ಹೇಳ. ಹನ್ನೆರಡು ವರ್ಷದಿಂದ ನನ್ನ ನಾಟಕ ನೋಡಾಕೈತಿ, ನಕ್ಕೊತ್ತ ಕುಂಡಿರ್ತಾನೆ ಕ್ಯಾಶೆ ಮಾಸ್ತರ್. ಕೇಳವನ ಒಮ್ಮಿ ಬಾರ್ಸಿಲ್ಲ ನಾ ಮಾತಾಡೋ ಹತ್ತಿನ್ಯಾಗ
ನೀವು ಹುಚ್ಕೊಂಡೇನ್ರಿ?
ಇದು ಶಾನ್ಯಾಗೇನ್ರಿ, ಹನ್ನೆರಡು ವರ್ಷದ ಬೇರೆ, ಈ ಸಲ ಇದ್ದದನ್ನ ಬೇರೆ. ನೀನು ಹೊತ್ತೇರ್ಬಿಡ ಮಣಗಿಸಿ ಮಣಗಳಿಸ್ಲಿಲ್ಲ, ನಾ ಶಿರೋಳ ಪೀಸ ಅಲ್ಲ, ಒಂದ್ ಕೈ ನಿನ್ನ ನೋಡೇ ಬಿಡ್ತೀನಿ. ಮಾಮ ಇಲ್ಲಿ ಕೇಳ,
ಹೊತ್ತೇರು ಕೊಡದ ನೀನು ಡಬಲ್ ಮಾಡಿ ಕಳಿಸ್ಲಿಕ್ಕಂದ್ರ ನನ್ನ ಹೆಸರು ಶಿವರಾಜ ಅರಸನ ಅಲ್ಲ. ಹೆಂಗತ್ತೀರೋ ನೀವು?
ಹೌದ ಹೌದು, ಅಂಡಗಚ್ಚಿ ಮಂಡ ಬೀಸಿ ಗಂಡಸ, ನಿನ್ನ ಕಡೆ ಹಾಕಿತ್ತು ನೀ ಮಾಡ, ನನ್ನ ಕಡೆ ಹಾಕಿತ್ತು ನಾ ಮಾಡ್ತೀನಿ.
ಎಂತ ಎಂತ ಬದಾಮಿ ಸೌಂದರ್ಯಾಗ ನನ್ನ ಮೀರ್ಸಾಕಾಗಿಲ್ಲ. ನೀ ಏನ ನನ್ನ ಬಾಜು ಊರಿನ ಹಳ್ಳಿ ಶಿರೋಳ ಪ್ರಿಯ.
ಶಿರೋಳ ಅಂದ್ರ ಹಗರ್ ತಿಳಿಬೇಡ, ಶಿರೋಳ ನೀರು ಬಾಳ ಬಿರುಸದವು, ಅದನ್ನ ತಿಳ್ಕೊ.
ಏಸ್ ಮಾಡಿರಿ?
ಇಲ್ಲಿ ಕೇಳ ಮಾಮ, ತಿಂಡಿಗೆ ತಿಂಡಿ ಬೆಳೆಸಬೇಡ, ಏನಾದ್ರು ಉರುಪೆ ಬಸ್ ಉರುಪೆ ಬಸಿದೇವ್ ಮುಂದೆ ಕೂತಾರ ಕೂಗ್ ಹೊಡಿತಾರ, ಅದನ್ನ ಬಿಟ್ರೆ ಕಲ್ಲು ಉಗಿಸ್ಕೊಂಡು ಹೋಗೋದಾಗಿತ್ತು.
ಕಣ
ಹಾಡ ಎಬ್ಬಿಸಿ ಹುಬ್ರೆ ಹುರುಪಿ ಎಬ್ಸಾಕ ಬರಂಗಿಲ್ಲ ನಂದು.
ಕಣ ಏಸ್ ಮಾಡಿರಿ?
ಒಂದ್ ಹತ್ತ
ಯಪ್ಪ ಕಣಾಗಿ ನಾನು ಬ್ಯಾಡ, ನಂದು ಒಂದೂ ಆಗಿಲ್ಲ.
ಹ ಮತ್ತ ಅದಕ್ಕ ಮಾಮಂದ
ನಾ ಏನೋ ನಂದು ರೆಬ್ಬೆನ್ನ ಕಟ್ಟಾಗಿಲ್ಲ, ಇನ್ನು ಕಣಕ್ ಹೋಗ್ಯಾ ನೀವು?
ಹೆಂಗದ
ಜಾಸ್ತಿ ಸನ್ನಿ ಲಿಯೋನ್ ವಿಡಿಯೋ ನೋಡ್ತೇನೆ
ಆ
ಹಾಳೆ ಆರ್ಸ.
ಹಾಳೆ ಅರ್ಸಕ
ಅಲ್ಲ ಸನ್ನಿ ಲಿಯೋನ್ ವಿಡಿಯೋ ನೋಡಿ ನೋಡ್ಯಾನ ನಾನು. ಇಲ್ಲ ಅಂದ್ರೆ ಒಂದು ಆರು ಕೌದ್ ಹರ್ದಾವ.
ಇದ ಸಾಯ್ತಾನ ಪರಿಗೆಟ್ಟ ಸಾಯ್ತೈತಿ ಇದು.
ಅಲ್ಲ ಆಕಿ ನನ್ನ ಕನಸಿನ್ಯಾಗ ಬರ್ತಿದ್ಲ ಅಂದ್ರ ಅವ್ನ ಅವ್ನ ಹೆಂಗಾರ ನೋಡಬಾರ್ದನ.
ಇಲ್ಲಿ ನಾನು ಕೇಳ, ನೀ ಸಿಂಗಲ್ ಆಗಿ ಸಾಯ್ಲಿಕ್ಕ ನಮ್ಮ ಅವ್ರ ರಾಣಿ ಹೊಳ್ತಾನ ನಿನ್ನ
ಸಾಯಿ ಹೊಡೆದ ನಿನ್ನ ಕಡೆಗೆ ಓದಾವೈತನ್ನ ಸತ್ರು ಬಿಡುವ
ನನ್ನ ವೈ ಗಂಡ ನಿನ್ನ ಹುಟ್ಟಿದೆ, ನನ್ನ ವೈದ್ನಂತ ಬಂದೆ ಅಲ್ಲಿ ನಿಂದೊಮ್ಮೆ ನೋಡ್ಲಿಕ್ಕ ನಾ ಅಲ್ಲ ಅಲ್ಲ ತಿಳ್ಕೊಂಡ್ಬಿಡು.
ಕ್ಯಾಶೆ ಮಾಸ್ತರ ಈಕಿಗೆ ಎಟ್ ರೊಕ್ಕ ಕೊಟ್ಟಿ ಹೇಳ. ಈಕಿನ ಇಲ್ಲಿ ಗಾಡಿ ತರಿಬಿನ್ಯ ಹೋಗಾಗ ಹತ್ತು ಸುಗೊಂದು ಹೊಕ್ಕನ ಎಲ್ಲಿ ಶಾಂತಿ ಸಾಗರದಾಗಿದ್ದ ಒಟ್ಟೂರ ಅಕ್ಕ ಆಗಿ ಮಾಡಿ ಈಕಿನ ಟಮ್ ಟಾಮೆಗೆ ಕಳಿಸ್ಲಿಕ್ಕ ಅಲ್ಲನ.
ಹಾ ಎಲ್ಲಿ ಟಮಟ ಮ್ಯಾಗ
ಹೊಡ್ಡ ಬೈಪಾಸ್ ಮನ್ಯಾಗ ಬಂದು ಇಳಿತನ್ನ.
ಇಲ್ಲಿ ಕೇಳ, ಟೈಮ್ ಟೈಮ್ಯಾಗ ಹತ್ತು ಹೆಣ್ಣು ಆಗಲ್ಲ, ಏನಾದ್ರು ರಾಯಲ್ ಅಲ್ಲಿ ಬಿಡು, ಬುಲೆಟ್ ಗಾಡಿ ಮೇಲೆ ಅಡ್ಡಾಡ್ಬೇಕಿದೀನಿ ಕೇಳ. ಸೌಂಡ್ ಸೌಂಡ್ ಜಲ ಬಿರ್ಸ ಐತಿ.
ನನ್ನ ನನ್ನ ಜೋಡಿ ನನ್ನ ಜೋಡಿ ಬೆನ್ನು ಹತ್ತಿದೆ ಅಂದ್ರೆ ನಿನಗೆ ಸೈಕಲ್ಲು ಸಿಗಂಗಿಲ್ಲ.
ನನ್ನ ಬೆನ್ನ ಹತ್ತಿದೆ ಅಂದ್ರೆ ನಿನಗ ಹರಕ್ ಚಂಬು ಸಿಗಂಗಿಲ್ಲ.
ತಿಳಿದಿಲ್ಲ ಈಕಿಗೆ ನನ್ನ ಗತ್ತು ತೋರಿಸ್ತೇನೆ ಹೋಗ್ಕೊಡದ.
ನನ್ನ ತಿಳಿದಿಲ್ಲ ನಿನಗ. ನಾಯಿ ಇರದ ತಟಕಿದ್ರು ಬಾಳ ಅಡ್ಡನಾಡ್ ಹೆಣ್ಣು ಅದೀನಿ ಕೇಳ.
ಒಟ್ಟ ಮೇ ಮೇಸುತ್ತ ಬರಬೇಡ ನನಗ ಹೇಳಕತ್ತರ.
ಯಾಕನ ಯಾಕ
ಯಾಕಂದ್ರ ನಾನು ಹೆಂಡತಿ ನಾಟಕ ನೋಡಾಕ ಬಂದಾಳ
ಎಲ್ಲದಿ ಅಕ್ಕ?
ಬಂದಾಳ ಮೊದಲ ನೀ ಮೇಯ್ಸುತ್ತ ಬಂದೆ ಅಂದ್ರೆ ಅಕ್ಕಿ ಕಡೆ ಆದ್ರ ಅವ್ ಹಿಂಡ ಮಂದ್ಯಾಗ ಬಡಸ್ಕೊಂಡಿ.
ಯಾ ಗಪ್
ಈಗ ಯಾಕೆ ನನ್ನ ಕಡೆ ಬಡಸು ಹೋಗೋ ಅಲ್ಲಿ ಅಂದ್ರ ನನ್ನ ಜೀವನ ಪರ್ಯಂತ ಕಟ್ಯಾಕೆ ಯಾಕೆ?
ಹಂಗನ
ಅದಕ್ಕೆ ಹೇಳ್ತನು ವಾ ಇಲ್ಲಿ ಇಲ್ಲೇ ಬಿಟ್ಟು ಬಿಡುನು, ಹಂಗ ಮಾಡಬೇಡ ನನಗ.
ಏನದ್ ಹೆಂಗ ಮಾಡುದು? ನಾ ಮಾಡಕ್ಕೆ ನನ್ನ ಗಂಡಸ್ ಮಾಡಿ ನಾವು ಕುರ್ಸಾಲೆ ಮಾಡ ಮಾಡತನ್
ಗೊತ್ತಾಯ್ ನೀ ಹೆಂಗ್ ಯಾಕೆ ಮಾಡಿ ಗಂಡ ಸಾದ್ರ ಏನ ಹೆಂಗ್ ಸಾದ್ರ ನಂದೇನಾಗುದು?
ಇರ್ಲಿ ಯಾಬಸ್.
ಮಾಡವನ ಮಕ್ಳು ಆಗುದು ನಿನಗ. ನಾಳೆ ದುಡಿಯಾಕಿ ನೀ ತಂದ್ ಹಾಕಾಕಿ ನೀ ನಂದೇನ?
ಏನೇನು ಮಾತಾಡ್ತೈತೆ ಮರ ಇದು? ಎಲ್ಲಿದ್ರ ಓಡಿಗಿರ್ ಬಂದೈತಿ, ಏನ್ ಬೆದರ್ಗಿರ್ ಬಂದೈತಿ ಯಾರಿಗ ಗೊತ್ತ? ಎಬ್ಸನ ಕೇಳಿಲಿ ಮಾಮ. ಕಬ್ಬಿನ ಮ್ಯಾಲಡುವನ ಸಗದ ಕೊಡಸನ ಮೊಬೈಲ, ಪಡೆದಾಗ ಕುಂತಾಗ ಮಾಡೋ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲಡುವನ ಸಗದ ಕೊಡಸನ ಮೊಬೈಲ, ಪಡೆದಾಗ ಕುಂತಾಗ ಮಾಡೋ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಎಣ ಚಂದ ನಕತಿ ಕಿಲಕೀಲ, ಗುಳ್ಳಿ ಬೀಳ್ದವ ನಿನಗಲ್ಲ, ರಸ ರಸ ಎದಿಗಳ ಜಲ ಜಲ್ಲ, ನಡೆದರ ಎದಿಯಗ ಜಲ ಜಲ್ಲ. ಐಲ ಐಲ ಸಿಕ್ಕರು ಸಿಗದಿದ್ದರು ನೀನ್ ಎಂದೋ ಆಗೋಲ್ ಬಿಡು ನನಗ, ಮುಂದಿನ ಅಂದು ನನಗ ವೇಸ್ಟ್.
ಮೊದ್ಲ ಹೇಳಿ ನನಗ ಹಾಡಾಕ ಬರಂಗಿಲ್ಲ, ಏನಿದ್ರು ಮಾತನ್ಯಾಗ ಬಾ ಅಂತೇಳಿ.
ನಮ್ ಕಾಕ ಯಾಕೆ ಬಂದಾನ?
ನನ್ನ ಸೀನ್ಯಾಗ ಅವ್ನು ಬಾರ್ಸೋದು ಅಟ್ಟ ಹಾಡುವಂಗಿಲ್ಲ.
ಮತ್ತ ಹಾಡೋಂಗಿಲ್ಲ, ನಾ ಒಬ್ಬಕ್ಕೆ ಹೊಯ್ಕೋಲೆ ಇಲ್ಲಿ, ನಾ ಒಬ್ಬಕ್ಕೆ ಹೊಯ್ಕೋಲಿ
ಹಾ ಮತ್ತ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಏನೂ ಇಲ್ಲ.
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಯಾಗಿ ಹೊಂಟದಿ ಮಂಗಳಾರ ದಿವಸ ಕರಿಯಕ್ಕಿ ಏನಂತ. ಹೌದಲ್ಲ ಗುಲಾಬಿ ಹೂವ ನೀ ಕೊಟ್ಟೆಲ್ಲ ಮನಗಂಡ ನೋವ.
ಈಗ ಹೆಂಗ ಅನ್ಸುತ್ತ?
ಈಗ ಚುಮು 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 ಅನ್ಸತ್.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಮರಿಗುಂಡಿ ಹನುಮಪ್ಪನ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಕರಿಯಕ್ಕಿ ಏನಂತ. ಹೌದಲ್ಲ ಗುಲಾಬಿ ಹೂವ ನೀ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ.
ಇನ್ನೊಮ್ಮೆ ಬಡ್ಕೊಂಡ್ ನೋಡು.
ನನಗೇಟಿ ಅನ್ನಂಗಿಲ್ಲ.
ಮದುವೆ ಮದುವೆದು ಆಗೇತೇನ್ರಿ?
ನಂದ ನಂದನು ಇದೊಳೆ ಅಡಮುಟ್ ಗಿರಾಕ್ ಗಟ್ಟಿ ಬಿತ್ತು ನನಗ.
ಹಾ, ನಿಂದ ಮತ್ತ.
ನಂದಿನ್ನೂ ಮದುವೆ ಆಗಿಲ್ಲ, ನಿಮ್ದು ಆಗೈತೇನ ಮತ್ತೆ?
ಯವ್ವ, ಮದುವೆ ಆಗಬೇಕಂತೇಳಿ ನಮ್ಮ ಊರಾಗ ಒಂದು ಲವ್ ಮಾಡಿನ್ಯ. ಅವ್ರ ಅಪ್ಪ ಬಂದ ಚಪ್ಪಲ್ಲೆ ಮಾರಿ ಮಾರಿ ಬಡದು, ಅವ್ರ ಅವ್ವ ಬಂದ್ಲು ಚಪ್ಪಲ್ಲೆ ಮಾರಿ ಮಾರಿ ಬಡದು, ಅವ್ರ ಅವ್ವ ಅಪ್ಪ ಬಡಿಲಿ ಅಕ್ಕಿ ಗಂಡಿ ಹಾಕ ಬಡದ ಅಂತೀನಿ.
ಅಕ್ಕಿ ಗಾಂಡಿ ಯಾಕ ಬಡ್ದ?
ಹ್ಮ್, ಅಲ್ಲ, ಉತ್ತಾರ ಬ್ಯಾರೆದವ್ರ ಹೆಸರ್ಲಿ ಅದಾವ. ಚಾರಣೆ ಪಾಲ್ದಂಗ ನಮ್ ಕಾಡಪ್ಪ ಒಟ್ಟು ಹೊಲ ಮಾಡ್ಕೋತಾನ, ಗುಡಿ ಕಾಡಪ್ಪ. ಅಲ್ಲ, ನಾನು ಚಾರಣೆ ಪಾಲ್ದಂಗ ಮಾಡ್ಕೊಳಕ್ ಬರಂಗಿಲ್ಲ ಅದನ್ನ ಹೊಲ.
ಅವನ ಹೋಗಿ ಕೇಳದ
ಕೇಳ್ತಾನಗಪ್ಪ, ಇದ್ಯಾಗ ನಾನು ನೂರು ರೂಪಾಯಿ ಕಸುವಂದಾನ ಅಂತ ಹೇಳಿ ಅವಂದು ಇಲ್ಲಿ ಅವರು ತೆಗಿಬೇಕಾಗೈತಿ. ಆಗ ಹೇಳಿನ ಕೊಡು ಅವಂಗತ್ತ.
ನೂರು ರೂಪಾಯಿ ಸಂಬಂಧ ಮಾನ ಮರ ತೆಗಿಯಾಕತಿ.
ಹೌದು, ಮಾತಾಡ ಹಿಂದ ಮಂದ್ಯಾಗ ಕಳೆದಾಗನ ಸಂಧ್ಯಾಗ ಯಪ್ಪ ಹಂಗ ಮಾಡಿ ಬೇಡತ್ತಾನ.
ಕರೆಕ್ಟ್ ಬಿಡ, ಹಂತ ಹಂತ ಕೂಡ್ದಾಗ ಸಂತೆ ಅಂತಾರಲ್ಲ.
ಅದು ಗೊತ್ತ, ಅದು ಗೊತ್ತೈತೆ ಸಾಕು.
ಮತ್ತ ಅಂದಂಗ ಕೇಳ, ಅಂದಂಗ ನಿನ್ನ ಹೆಸರು ಏ ಸುಮ್ಮಿರೋ ಮರ್ರೆ ವಾದ್ಯವಣ್ಣ ಲಾಭ ಲಾಭ ಹೊಯ್ಕೋತನ. ಮತ್ತ ಇದ ಗಿಡ್ಡಿ ಅಂದ್ರೆ ಏನೇ ಲಾಭ ಲಾಭ ಹೊಯ್ಕೋತ ಬಿಡ್ತಾನ ಮತ್ತ. ಲೇ ನಿನ್ನ ಹೆಸರು ಏನು ಹೇಳಲ್ಲ?
ನನ್ನ ಹೆಸರ ನಮ್ಮ ಅಣ್ಣ ತಗೊಂಡ್ ಏನ್ ಮಾಡವ, ನಂದ ತಗೋ, ನನ್ನ ಹೆಸರಲ್ಲಿ ಒಂದು ಸೂಪರ್ ಮಾರ್ಕೆಟ್ ಐತಿ, ಅದನ್ನಾರ ಕಟಿಕ್ ನಿನ್ನ ಹೆಸರಲ್ಲಿ ಹಚ್ಚತನ.
ಅಲ್ಲಿ ನಿಮ್ಮ ಅಣ್ಣ ಅಂದ ನಿಂದ ಹೇಳ. ವಾಲ್ಯಪ್ಪ ನೀನ್ ಸೂಪರ್ ಮಾರ್ಕೆಟ್ ನೀನ್ ಹತ್ತು ರೂಪಾಯಪ್ಪ ನನಗೆ ಸಟ್ ಆಗುದಿಲ್ಲ ಪೂಚ್.
ಈಗ ಇಲ್ಲೇ ಮಂದ್ಯಾಗ ಅಟ್ಟ ಹಿಂಗನಾಗ ಸಂಧ್ಯಾಗ ಹೊತ್ತಿನ ಮಾಮ ನಡ್ದಾಳ ನಡಿ ಹೆಂಗೈತೆ ನೋಡೋನು. ಕಡಿಕ್ ಪೇರೆ ಲವ್ಲಿಯರ ಕೋಡೋನು ಮಗಳ ನೀ.
ಅಂತ ಪೆರನೋಳಿಗೆಲ್ಲ ಬೆರಗಾಗು ಹೆಣ್ಣಲ್ಲ ತಿಳ್ಕೊ ಇದನ್ನ.
ನಿಮ್ಮಂತ ಹುಡುಗಿಯಾರನ್ನ ನಾ ಎಟ್ಟು ನೋಡಿಲ್ಲ, ಅದೇ ಏರಿಯಾದಾಗ ಐತಿ ನಾನು. ನಿಂದು ಸೀಸನ್ದಾಗ ಅಟ್ಟ ನಾಟಕ, ಅದು ರೊಕ್ಕ ತಗೊಂಡು ನಾಟಕ ಮಾಡ್ತೀನಿ.
ಹಾ ಹಾ ಮತ್ತೆ ನೀ ಹೆಂಗ್ ಮಾಡ್ತಿ?
ನಾಟಕ ಮಾಡಿ ರೊಕ್ಕ ತಗೋತೀಯ?
ಹಾ
ನಾನು ನಾಟಕ ಮಾಡಿ ರೊಕ್ಕ ತಗೋತಾರ. ಒಂದೆರಡು ತಿಳಿಲಿಲ್ಲ ಅವ್ರಿಗೆ.
ನಿನಗ ನೀ ಹೇಳೋ ತಿಳಿ ಹೋಗ್ತೀನಿ, ಅವ್ರಿಗೆ ಎಲ್ಲಿ ತಿಳಿತೈತಿ?
ಮತ್ತೆ ಗದ್ದಲ್ದಾಗ ಬೇಕ್ ಹತ್ತೈತಿ. ನಾನು ಒಂದು ಐದು ವರ್ಷ ಆತ ನಾಟಕ ಮಾಡಿಲ್ಲ, ಕುರ್ಚಿ ಮೇಲೆ ಕೂತು ಹೆಂಗ ಗೊತ್ತಾಗಬೇಕು ನಾನು.
ಮೊದಲು ತೇಕ ಆರ್ಸ್ಕ, ಏಯ್ ಮೊದಲು ತೇಕ ಆರ್ಸ್ಕ,
ಮುಟ್ಟ ಬ್ಯಾಡ ಬಾಳ
ಬಗಳಬೇಡ.
ಮೊದಲ
ಶಾಂತಿ ಶಾಂತಿ.
ಆ ದೇವ್ರ ಬಾಳ ಕೆಟ್ಟದನ್ರಿ.
ಮೊದಲ ಬೇಡ
ಯಾಕಂದ್ರೆ ದೇಶಕ್ಕಾಯಿ ಸೈನಿಕರಿಗೆ ಪಿಸ್ತೂಲ್ ಕಮ್ಮಿ ಮಾಡ್ಯಾನ, ಆದ್ರ ನನಗ ಪಿಸ್ತೂಲ್ ಇಲ್ಲೇ ಕೊಟ್ಟಾನ.
ತಮ್ಮ ಅಂದತೇನೆ.
ಆಪರೇಷನ್ ಮಾಡಾಕನ ಇಪ್ಪತ್ ಸಾವಿರ ಖರ್ಚಾಗ್ಯಾವ ಬೆಳಗಾವದಾಗ. ಈಗ ಪಂತೆ ಮಾಡಿ ನಾಲ್ಕು ದಿವಸ ಆತ ನಾಟಕಕ್ಕೆ ಬಂದನುವ. ಒಟ್ಟ ಬಾಳ ಅಲ್ಲಿ ಇಲ್ಲಿ ಮುಟ್ಟಬೇಡ, ನಾ ಅದಕ್ಕೆ ದೂರ ನಿಂತನ.
ಯಾಕೆ ನಮ್ಮಪ್ಪ ಇಲ್ಲ, ನೀ ಹಾಳಾಕ್ ಹೋಗು.
ಬಗಳಬೇಡ.